ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ದಿನದ ವ್ಲಾಗ್ ಇದು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಸಿಹಿ ಕಹಿಯನ್ನು ತಿಂದು ಜೀವನದಲ್ಲಿ ಬರೋಂಥ ಕಷ್ಟ ಸುಖಗಳನ್ನು ಸಮವಾಗಿ ತಗೊಳ್ಳಿ. ಖುಷಿ ಬಂದಾಗ ಹಿಗ್ಬೇಡಿ, ಕಷ್ಟ ಬಂದಾಗ ಕುಗ್ಬೇಡಿ, ಎಲ್ಲವನ್ನು ಸಮಾನವಾಗಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಳಿಗೆಲ್ಲ ತಲೆಗೆ ಲೈಟಾಗಿ ಕೈ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಕೊಳ್ಳೋದು ಸಂಪ್ರದಾಯ ಆವಾಗಿಂದನೂ ಬಂದಿದೆ. ಹಬ್ಬದ ದಿನ ಮೈ ಕೈಗೆಲ್ಲ ಎಣ್ಣೆ ಹಾಕಿ ಸ್ನಾನ ಮಾಡಿಸಿ ಮಕ್ಳ ಹತ್ರ ಬೇವು ಬೆಲ್ಲ ತಿನ್ನಿಸ್ತಾರೆ. ಆದರೆ ಈಗಿನ ಮಕ್ಕಳು ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ, ಅವಕ್ಕೆ ತಲೆಗೆ ಹಾಕಿಸ್ಕೊಳ್ಳೋದೇ ಕಷ್ಟ. ಶಾಸ್ತ್ರಕ್ಕೆ ಎಲ್ರಿಗೂ ಸ್ವಲ್ಪ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸಿ ಪೂಜೆ ಮಾಡಿ ಬೇವು ಬೆಲ್ಲ ಕೊಟ್ಟೆ. ಮನೇಲಿ ಪೂಜೆನೂ ಆಯಿತು. ನಮ್ಮ ಮನೆಯವರೇ ಪೂಜೆ ಮಾಡೋದ್ರಿಂದ ಬೇಗ ಬೇಗ ಪೂಜೆ ಮಾಡಿದ್ರು. ಮತ್ತು ಮಕ್ಕಳಿಗೆಲ್ಲ ತಿಂಡಿಗಿಂತ ಮುಂಚೆನೇ ಬೇವು ಬೆಲ್ಲ ಕೊಡ್ತಾಯಿದ್ದೀವಿ. ಎಲ್ಲರೂ ಡ್ರಾಮಾ ಮಾಡ್ತಾಯಿದ್ರು ಬೇವು ಬೆಲ್ಲ ತಿನ್ನೋಕ್ಕೆ, ಬೇವನ್ನ ಕಮ್ಮಿ ಕೊಡಿ, ಬೆಲ್ಲನ ಜಾಸ್ತಿ ಕೊಡಿ ಅಂತ.
ಹಾಗೆ ಯುಗಾದಿ ಹಬ್ಬದ ವಿಶೇಷತೆ ಅಂದರೆ ಪುಳಿಯೋಗರೆ ಮತ್ತು ಒಬ್ಬಟ್ಟು. ತಿಂಡಿಗೆ ಪುಳಿಯೋಗರೆ ಒಬ್ಬಟ್ಟನ್ನ ಮಾಡ್ತಾಯಿದ್ದೆ. ಪುಳಿಯೋಗರೆ ಪುಡಿನ ನಾನೇ ಮನೇಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ನಾನು ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಇದೆಲ್ಲ ಹಿಂದೆ ಅಜ್ಜಿ ಅಮ್ಮ ಅವರೆಲ್ಲ ಮಾಡ್ತಿದ್ರು. ವಾರಾನ್ಗಟ್ಟಲೆ ಬಿಸಿ ಅನ್ನ ಮಾಡಿಕೊಂಡು ಬರೀ ಹುಳಿನೇ ಹಾಕೊಂಡು ತಿಂತಿದ್ವಿ ನಾವು, ಎಣ್ಣೆ ಬಿಟ್ಕೊಂಡು ಚೂರು. ಸಾಂಬಾರೇನು ಇಷ್ಟನೇ ಪಡ್ತಿರಲಿಲ್ಲ, ಅಷ್ಟು ಚೆನ್ನಾಗಿರ್ತಿತ್ತು. ಹಾಗಾಗಿ ನಾನು ಅದನ್ನೇ ಮಾಡಿದೆ.
ಮತ್ತು ಒಬ್ಬಟ್ಟಿಗೆ ಕಾಂಬಿನೇಷನ್ ತುಪ್ಪ ಬೇಕೇ ಬೇಕು. ಹಾಗಾಗಿ ನಾನು ಸ್ವಲ್ಪನೇ ಬೆಣ್ಣೆ ಎತ್ತಿ ಎತ್ತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಅದನ್ನು ಇವಾಗ ಸ್ವಲ್ಪನೇ ಸ್ವಲ್ಪ ಏಲಕ್ಕಿ ಕಾಯಿ ಮತ್ತು ಅರಿಶಿನ ಪುಡಿ ಹಾಕಿ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಫ್ರೆಶ್ ಒಬ್ಬಟ್ಟು, ಫ್ರೆಶ್ ತುಪ್ಪ ಹೆಂಗಿರುತ್ತಲ್ವ ಕಾಂಬಿನೇಷನ್ನು. ಅದನ್ನು ಹಿಂದಿನ ದಿನವೇ ಹೂರಣ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಟೈಮ್ ಸಾಕಾಗಲಿಲ್ಲ. ಮನೆ ಕ್ಲೀನಿಂಗು, ಅಮಾವಾಸ್ಯೆ ಪೂಜೆ ಅದು ಇದು ಅಂತ. ಹಾಗಾಗಿ ಇವಾಗಲೇ ಎಲ್ಲನೂ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಒಬ್ಬಟ್ಟು, ಹಾಲು, ತುಪ್ಪ ಎಲ್ಲ ರೆಡಿಯಾಗಿತ್ತು. ಎಲ್ಲರೂ ಒಬ್ಬಟ್ಟು, ಪುಳಿಯೋಗರೆ ಎಲ್ಲನೂ ತಿಂದರು. ಹಾಗೆ ಮಕ್ಕಳು ನಾನು ಬೇಯಿಸ್ಕೊಡ್ತೀನಿ, ನಾನು ಬೇಯಿಸ್ಕೊಡ್ತೀನಿ ಅಂತ ಒಬ್ಬಳೊಂದು ಒಬ್ಳೆರಡು ಆ ಥರ ಅವರು ಬೇಯಿಸ್ಕೊಟ್ರು. ಎರಡು ಮೂರು ಬೇಯಿಸೋದಷ್ಟೇ ಅವ್ರ ಕೆಪಾಸಿಟಿ. ಆಮೇಲೆ ಆಟ ಆಡೋಕೆ ಹೊಂಟೋಗ್ತಾರೆ ಹೊರಗಡೆಗೆ. ಹಾಗೆ ಊರೊಳಗಡೆ ಇರೋ ದೇವಸ್ಥಾನದಿಂದ ದೇವ್ರನ್ನ ತಂದು ಮೆರವಣಿಗೆ ಮಾಡ್ತಾಯಿದ್ರು. ಮನೆ ಹತ್ರನೇ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸಿದ್ವಿ. ಹಾಗೆಯೇ ನಮ್ಮ ಸಿಂಪಲ್ ಹಬ್ಬ ಇಷ್ಟೇ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.